ಒಂದು ಕಡೆ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಬೆಂಬಲಿಗರು ಮತ್ತು ರಾಜ್ಯದ ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಕನ್ನಡಿಗರನ್ನ ಒಂದು ಪ್ರಾದೇಶಿಕ ಸದೃಢವಾದಂಥ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟೋದಕ್ಕೆ, ಆ ನಿಟ್ಟಿನಲ್ಲಿ ಕನ್ನಡಿಗರ ಬಹುದಿನದ ಈಡೇರಿಕೆ ಬೇಡಿಕೆಗಳು ಏನಿದ್ದಾವೆ ರಾಜ್ಯದಲ್ಲಿ, ಅದನ್ನು ಈಡೇರಿಸಿಕೊಳ್ಳುವಂತಹ ಒಂದು ಕೆಲಸಕ್ಕೆ ಬನ್ನಿ ಅಂತ ಹೇಳಿ ಕರಿತಕ್ಕಂಥ ಒಂದು ಅಭಿಯಾನವನ್ನು ರಾಜ್ಯಾದ್ಯಂತ ಕರ್ನಾಟಕ.
ಮುಂದುವರೆದು ನಮಗಷ್ಟೇ ಅಲ್ಲ, ರಾಜ್ಯದ ಜನರಿಗೆ ಅಥವಾ ರಾಜ್ಯಕ್ಕಾಗುವಂತ ಯಾವುದೇ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮೆಟ್ಟು ನಿಲ್ಲುವಂತಹ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯದ ಜನರನ್ನ KRS ಪಕ್ಷಕ್ಕೆ ಆಹ್ವಾನಿಸುವಂತಹ ಈ ಒಂದು ಅಭಿಯಾನಕ್ಕೆ ನಾವು ರಾಜ್ಯಾದ್ಯಂತ ಚಾಲನೆ ಕೊಡ್ತಾ ಇದೀವಿ. ನಮ್ಮ ಅಭಿಯಾನ ಇವತ್ತು ಇಲ್ಲಿಂದ ಪ್ರಾರಂಭ ಆಗಿ ರಾಜ್ಯಾದ್ಯಂತ ರಾಜ್ಯದ 30 ಜಿಲ್ಲೆಗಳಿಗೂ ಹೋಗಿ ಅಲ್ಲಿ ನಮ್ಮ ಪಕ್ಷದ ಸೈನಿಕರು ಮತ್ತೆ ಬೇರೆ ಬೇರೆ ಪಕ್ಷಕ್ಕೆ ಬರುವಂತಹ ಬೆಂಬಲಿಗರನ್ನ, ಸೈನಿಕರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳುವಂತಹ, ಸದಸ್ಯತ್ವ ನೋಂದಣಿ ಮಾಡಿಸುವಂತಹ ಈ ಒಂದು ಬೃಹತ್ ಅಭಿಯಾನವನ್ನ KRS ಪಕ್ಷ ಇವತ್ತು ಚಾಲನೆ ಕೊಡ್ತಾ ಇದೆ. ಇವತ್ತು ಇದೇ ಸಂದರ್ಭದಲ್ಲಿ ನನ್ನ ಜೊತೆಗೆ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಕೊಡ್ತೇನೆ. ಹಾಗೆ ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ ವಿಜಯ್ ಕುಮಾರ್ ಅವರಿದ್ದಾರೆ, ಮೂರ್ತಿ ಅವರು ರಾಜ್ಯ ಸಮಿತಿ ಸದಸ್ಯರಾದಂತಹ ಮೂರ್ತಿ ಅವರಿದ್ದಾರೆ, ಮಹೇಶ್, ಶ್ರೀನಿವಾಸ್, ರಘುಪತಿ ಭಟ್ರು ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಮ್ಮ ಗೌರವಾಧ್ಯಕ್ಷರು ಊರಲ್ಲಿ ಇಲ್ಲದ ಕಾರಣಕ್ಕಾಗಿ ರವಿಕೃಷ್ಣ ರೆಡ್ಡಿ ಅವರು ಬರೋದು ಸಾಧ್ಯ ಆಗಿಲ್ಲ. ಆದ್ರೆ ನಮ್ಮ ಅಧ್ಯಕ್ಷರು ದೀಪಕ್ CN ಅವರು ಬರಬೇಕಿತ್ತು, ಅವರೀಗ ಹೊರಟಿದ್ರು. ಆದ್ರೆ ಅವರು ಯಾವುದೇ ಕಾರ್ಯಕ್ರಮದ ಮೇಲೆ ಬೇರೆ ಊರಿಗೆ ಹೋಗಿದ್ದ ಕಾರಣಕ್ಕಾಗಿ ಅವ್ರದ್ದು ನೈಸ್ ರೋಡಲ್ಲೇ ಬಸ್ 2 ಅವರಿಂದ ನಿಂತ್ಕೊಂಡಿರೋ ಕಾರಣಕ್ಕಾಗಿ ಅವರು ಬರೋದಕ್ಕೆ ತಡ ಆಯ್ತು. ನಾವು ಇಂಥ ಒಂದು ಕನ್ನಡ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ ಸರ್, ನೀವು ಬರಬೇಕು, ದಯವಿಟ್ಟು ನಮಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಹಾಗೆ ಏನು ಒಂದು ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಕನ್ನಡ ಪರವಾಗಿ ಹೋರಾಟ ಮಾಡಿದಂತವರ ಆಶೀರ್ವಾದ ಈ ಕನ್ನಡ ಕಟ್ಟೋದಕ್ಕೆ ಹೊರಟಿರುವಂತವ್ರು ನಮ್ಮ ಮೇಲೆ ಇರಬೇಕು ಅಂತ ಹೇಳಿ ನಾನು ಶ್ರೀನಿವಾಸ್ ಅವರಿಗೆ ಸಾರ್ಗೆ ಕೇಳಿ ಅಂತ ಹೇಳ್ಕೊಂಡಾಗ ಸಾರುಗೆ ಅವರು ಕೇಳಿ ಒಪ್ಪಿಸಿ ಸಾರ್ಗೆ ಹೇಳಿದ್ರು. ನಾನು ಮಾತಾಡದೆ ಬರ್ತೀನಿ ಅಂತ ಹೇಳಿ ಸಾರ್ ಬೇರೆ ಮಾತಾಡಲಿಲ್ಲ, ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ನಾನೀಗ ಸಾರಾ ಗೋವಿಂದ್ ಸರ್ ಅವರಿಗೆ ಈ ಒಂದು ನಮ್ಮ ಒಂದು ಕೆಲಸದ ಬಗ್ಗೆ ಮತ್ತೆ ಈ ಒಂದು ಏನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನ ಅವರ ಅನಿಸಿಕೆಯನ್ನ ತಿಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿಯ ಪಕ್ಷದ ಎಲ್ಲ ಕಾರ್ಯಕರ್ತರು ನಿಮ್ಮ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಆ ಪ್ರಯತ್ನ ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿ ಮಾಡ್ತೀರಾ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ನಾನು ಹಲವಾರು ಬಾರಿ ಆ ಹೋರಾಟಗಳನ್ನು ನೋಡಿದ್ದೀನಿ. ಬಹುಶಃ ಅತಿ ಹೆಚ್ಚು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಿದರೆ ಅದು KRS ಪಕ್ಷ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೃಷ್ಣಾರೆಡ್ಡಿ ಅವರು ಒಬ್ಬ ಸಭ್ಯ ವ್ಯಕ್ತಿಯಾಗಿ ಹಲವಾರು ಹೋರಾಟಗಳನ್ನು ಕೇವಲ ಬೆಂಗಳೂರು ನಗರದಲ್ಲ, ಬೇರೆ ಬೇರೆ ಕಡೆ ಬಹಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾನು ನೋಡಿದ್ದೀನಿ. ಹಾಗೆ ನನ್ನ ಜೊತೆ ಕೂಡ ಅನೇಕ ಸಂದರ್ಭಗಳಲ್ಲಿ ಕನ್ನಡ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ನಾವೆಲ್ಲ ಒಂದು ಕನಸು ಕಂಡಿದ್ದೇವೆ.
1982ನೇ ಇಸ್ವಿನಲ್ಲಿ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳುವಳಿಯ ನೇತೃತ್ವವನ್ನು ವಹಿಸಿದ್ರು, ಅವತ್ತು ಈ ನಾಡಿಗೆ ಒಂದು ಶುಭ ದಿನ. ನಾವೆಲ್ಲ ಆಸೆ ಇಟ್ಕೊಂಡಿದ್ದು ಬದಲಾಗುತ್ತೆ, ಇನ್ನು ಮುಂದೆ ಕನ್ನಡಿಗರ ಸಾರ್ವಭೌಮತ್ವ ಕರ್ನಾಟಕದಲ್ಲಿ ನೆರೆಸ್ತಾರೆ ಅಂತಕ್ಕಂಥ ಮಾತನ್ನು ನಾವೆಲ್ಲ ಅವತ್ತು ಅಂದ್ಕೊಂಡಿದ್ದು. ಆದರೆ ಏನೋ ಯಾಕೋ ಗೊತ್ತಿಲ್ಲ, ಆ ಒಂದು ಗೋಕಾಕ್ ಚಳುವಳಿ ಯಶಸ್ವಿ ಆದರೂ ಕೂಡ ನಾವು ಒಂದು ಬಲಿಷ್ಠವಾದ ಕನ್ನಡದ ಪಕ್ಷವನ್ನು ಕಟ್ಟೋದಕ್ಕೆ, ಕನ್ನಡದ ರಾಜಕೀಯ ಪಕ್ಷವನ್ನು ಕಟ್ಟೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ, ರಾಜ್ಕುಮಾರ್ ಅವ್ರಿಗೆ ಅವತ್ತು ಆಸಕ್ತಿ ಇರಲಿಲ್ಲ, ರಾಜಕಾರಣದ ಮೇಲೆ ಅವ್ರಿಗೆ ಆಸಕ್ತಿ ಇರಲಿಲ್ಲ. ಅವ್ರೇನಾದ್ರೂ ಅವತ್ತು ಮನಸ್ಸು ಪಟ್ಟಿದ್ರೆ ಅವತ್ತೇ ಕನ್ನಡದ ರಾಜ್ಯ ಆಗ್ತಾ ಇತ್ತು. ಇರಲಿ, ಅವರ ಹೋರಾಟದಿಂದ ಇವತ್ತೆಲ್ಲ ಈ ಭಾಗದಲ್ಲಿ, ಅದರಲ್ಲೂ ಈ ಶ್ರೀರಾಮ್ಪುರ, ಪ್ರಕಾಶ್ ನಗರ ಇದೆಯಲ್ಲ, ಈ ಭಾಗದಲ್ಲಿ ಕನ್ನಡ ತನವನ್ನು ಉಳಿಸಿದ್ದು ಯಾರು ಅಂದರೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಆ ಒಂದು ಹೆಮ್ಮೆ ನನಗಿದೆ. ಏನೋ ನೀವು ಒಂದು ಆತ್ಮವಿಶ್ವಾಸದಿಂದ ನಿಮ್ಮ ಸ್ಲೋಗನ್ನೇ ಚೆನ್ನಾಗಿದೆ, ಪ್ರಾಮಾಣಿಕ, ಪ್ರಾದೇಶಿಕ ಮತ್ತು ಜನಪರ ಆಗಲಿ. ಬಹಳಷ್ಟು ಜನ ನಾನು ಕೇಳ್ಕೊಳ್ತೀನಿ, ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಒಂದು ಕಾಲದಲ್ಲಿ ವಾಸ ಮಾಡೋದೇ ಬಹಳ ಕಷ್ಟ ಆಗ್ತಿತ್ತು ಕರ್ನಾಟಕದಲ್ಲಿ ಕನ್ನಡಿಗರು. ಅವತ್ತಿನ ದಿವಸ ಕನ್ನಡ ಪರ ಹೋರಾಟಗಾರರು ಗಟ್ಟಿಯಾಗಿ ನಿಂತು ಈ ಬೆಂಗಳೂರು ನಗರವನ್ನು, ಅದು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನು ನಾವಿವತ್ತು ಕನ್ನಡಮಯವನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾನು ಒಬ್ಬ 1 2 3 ಹೇಳಲ್ಲ, ಯಾರ್ಯಾರು ಹೋರಾಟ ಮಾಡಿದಾರೋ ಪ್ರಾಮಾಣಿಕವಾಗಿ, ಅದು ಬಹಳ ಮುಖ್ಯ. ಯಾಕೆಂದ್ರೆ ಇವತ್ತು ಪ್ರಾಮಾಣಿಕತೆನೇ ಕಡಿಮೆ ಆಗ್ತಾ ಇದೆ ಕನ್ನಡದ ಹೋರಾಟದಲ್ಲಿ. ತಮ್ಮ ಸ್ವಂತಿಕೆಗಾಗಿ ಹೋರಾಟವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ KRS ಪಕ್ಷ. ದಯಮಾಡಿ ಅಂಥದಕ್ಕೆ ನೀವು ಅವಕಾಶ ಕೊಡಬೇಡಿ, ಕೊಡೋದಿಲ್ಲ ಅನ್ನೋ ಒಂದು ನಂಬಿಕೆ ನನಗಿದೆ. ಇವತ್ತೇನು ನೀವು ಇಡೀ ತಿಂಗಳು, ಇಡೀ ಅಕ್ಟೋಬರ್ ತಿಂಗಳು ನೀವು ರಾಜ್ಯದಾದ್ಯಂತ ಕನ್ನಡಿಗರನ್ನ ಒಗ್ಗೂಡಿಸುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದು ಬಹಳ ಮುಖ್ಯ. ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಧ್ವನಿಯನ್ನ ಕರ್ನಾಟಕದಾದ್ಯಂತ ಎತ್ತೋಣ, ನಮ್ಮ ಜೊತೆ ನಂಬಿಕೆ ಇದ್ದವರು ಬರ್ತಾರೆ ಅಂತ ಸಾಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬೇರೆ ಬೇರೆ ರೀತಿ ಕನ್ನಡ ಪರ ಸಂಘಟನೆಗಳಿದ್ದಾವೆ, ಅದನ್ನು ನಾನು ಉಲ್ಲೇಖನ ಮಾಡಲ್ಲ. ಆದರೂ ನಾನು ಹೇಳೋದು, ಕರ್ನಾಟಕದ ಜನತೆಗೆ ದಯಮಾಡಿ ಕರ್ನಾಟಕವನ್ನು ಉಳಿಸ್ಕೋಬೇಕಾಗಿದೆ, ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕಾಗಿದ್ರೆ ಇಂಥವ್ರ ಜೊತೆ ನೀವು ಕೈ ಜೋಡಿಸಿ ಅವರಿಗೆ ಒಂದು ಶಕ್ತಿಯನ್ನು ತುಂಬಿದ್ರೆ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಮಾಡದೇ ಇದ್ದಾಗ ಅದನ್ನು ನಾವು ಕೇಳೋಣ, ಮಾಡದೇ ಇದ್ದಾಗ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಹೋಗೋಣ. ಯಾವತ್ತು ಬಹಳ ಮುಖ್ಯ ನಂಬಿಕೆ. ಯಾರನ್ನು ಕೂಡ ಒಂದ್ಸಾರಿ ನಂಬಬೇಕು, ಅವರಿಂದ ಆಗುತ್ತಾ ಬಿಡುತ್ತಾ ಮುಂದಿನ ದಿನಗಳಲ್ಲಿ ನೋಡೋಣ. ಅವರ ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಯಾರೇ ಆಗಲಿ ಏನೇ ಆಗಲಿ ಕನ್ನಡ ಪರ ನಿಂತು ಈ ನೆಲ ಜಲವನ್ನು ರಕ್ಷಣೆ ಮಾಡಬೇಕಾಗಿದೆ. ಇವತ್ತಿನ ದಿವಸ ನಾವು ಒಂದು ಮೇಕೆದಾಟು ಅಣೆಕಟ್ಟನ್ನು ನಮಗೆ ಕಟ್ಟಕ್ಕಾಗ್ತಾ ಇಲ್ಲ. ಎಲ್ಲಿ ಹುಟ್ಟಿ ಇಲ್ಲಿ ಹರಿಯುವಂಥ ಕಾವೇರಿ ನದಿ ಸಂಪೂರ್ಣವಾಗಿ ನಮ್ಮ ಹಕ್ಕು ಅದು. ಆದರೆ ಇವತ್ತು ದಿವಸ ಕೇಂದ್ರದಲ್ಲಿ, ಅದು ತಮಿಳುನಾಡು, ಇವತ್ತಲ್ಲ ನಿನ್ನೆ ಅಲ್ಲ ಮೊನ್ನೆ ಅಲ್ಲ, ನಾನು ಯಾವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ನೋ ಅವತ್ತಿಂದನೂ ಅದು ಹಿಂದಿನಿಂದನೂ ನಮ್ಮ ವಿರೋಧವಾಗಿಯೇ ಇದ್ದಾರೆ. ಇವತ್ತು 1991 ನವೆಂಬರ್ 11ನೇ ತಾರೀಕು ಈ ಭಾಗದಲ್ಲಿ ನಿಂತು ನಾನು ಮಾತಾಡ್ತಾ ಇದ್ದೀನಿ. ಈ ಭಾಗದಲ್ಲಿ ಪ್ರಕಾಶ್ ನಗರ ಶ್ರೀರಾಮ್ಪುರದಲ್ಲಿ 26 ಜನ ಕಾವೇರಿಗೋಸ್ಕರ ತಮ್ಮ ತ್ಯಾಗ ಮಾಡಿದ್ರು. 26 ಜನ ನನ್ನ ಕನ್ನಡಿಗರು ಹೋರಾಟಗಾರರು ಗುಂಡಿಗೆ ಬಲಿಯಾದರು. ಬೇರೆ ಭಾಷೆಯನ್ನು ಒಬ್ಬರೂ ಕೂಡ ಆಗಲಿಲ್ಲ. ಅಂಥ ಒಂದು ಹೋರಾಟವನ್ನು ಮಾಡಿದ್ದು ಈ ಭಾಗದಲ್ಲಿ. ಈ ಭಾಗದಲ್ಲಿ ನಿಂತ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ, ಒಂದು ಶಕ್ತಿ ಅನಿಸುತ್ತೆ, ಅಂಥ ಒಂದು ನೆಲ ಇದು. ಹಾಗಾಗಿ ಇವತ್ತು ಇಲ್ಲಿಂದ ನೀವು ಪ್ರಾರಂಭ ಮಾಡಿದರೆ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ನಿಮ್ಮ ಈ ಪ್ರಯತ್ನ ಸದಾ ಯಶಸ್ವಿ ಆಗಲಿ. ಸಮಯ ಬಂದಾಗ ನಮ್ಮನ್ನು ಯಾವ ರೀತಿ ಬೇಕಾದರೂ ನಮ್ಮ ಸಲಹೆ ಸೂಚನೆಗಳನ್ನ ನೀವು ತಗೋಬಹುದು. ಯಾಕೆಂದರೆ ಕನ್ನಡದ ಕೆಲಸವನ್ನು ಮಾಡುವಂಥವ್ರಿಗೆ ನಮ್ಮಂಥವ್ರು ಸ್ಫೂರ್ತಿ ತುಂಬಬೇಕು, ಮಾರ್ಗದರ್ಶನ ನೀಡಬೇಕು. ಆ ಕೆಲಸ ನಾನು ಯಾವತ್ತೂ ಮಾಡ್ತೀನಿ. ದಯಮಾಡಿ ಆ ಒಂದು ನಂಬಿಕೆಯನ್ನು ನನ್ನ ಮೇಲೆ ಇಟ್ಕೊಳ್ಳಿ. ಅದೇ ರೀತಿ ನಂಬಿಕೆಯಿಂದ ನೀವು ನಡೀರಿ, ಅದನ್ನೇ ನಾವು ಕೇಳ್ಕೊಳ್ಳೋದು. ಹಾಗಾಗಿ ಇಡೀ ಕನ್ನಡಿಗರು ಎಷ್ಟು ಜನ ಬರ್ತಾರೋ ಒಂದು ಸಮಾವೇಶ ಮಾಡಿ, ನವೆಂಬರಲ್ಲಿ ಇದಕ್ಕಾಗಿಯೇ ಒಂದು ಸಮಾವೇಶ ಮಾಡೋಣ. ಎಷ್ಟು ಜನ ಸೇರ್ತಾರೆ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವೇನಾದರೂ ಇಷ್ಟೆಲ್ಲ ಅನ್ಯಾಯವಾಗಿದ್ರು ಕೂಡ ನಾವು ಇವತ್ತು ಈ ನೋವುಗಳನ್ನು ಕನ್ನಡದ ಬಗ್ಗೆ ಅನುಭವಿಸ್ತಾ ಇದ್ರೆ ಅದಕ್ಕೆ ನಮ್ಮನ್ನು ಆಳುವಂಥ ಎಲ್ಲ ಪಕ್ಷಗಳೇ ಕಾರಣ. ನಾನು ಆ ಪಕ್ಷ ಈ ಪಕ್ಷ ಅದು ಇದು ಅಂತ ಹೇಳೋದಿಲ್ಲ. ಅವರ ಸ್ವಾರ್ಥ ಸಾಧನೆಗೆ ಇವತ್ತು ಕರ್ನಾಟಕದ ಕನ್ನಡಿಗರನ್ನ ಬಲಿ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಇವನ್ನೆಲ್ಲ ನೋಡಿ ಆ ಜನ ಎಷ್ಟು ಮಟ್ಟಿಗೆ ಆ ಭಾಷೆಯನ್ನು ಬೆಳೆಸಿದ್ದಾರೆ, ಎಷ್ಟು ಮಟ್ಟಿಗೆ ಆ ಜನರನ್ನ ಬೆಳೆಸಿದ್ದಾರೆ, ಎಷ್ಟು ಮಟ್ಟಿಗೆ ಆ ನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿದಿದ್ದಾರೆ. ಆದರೆ ಎಲ್ಲಿ ಎಲ್ಲೋ ಒಂದು ಕಡೆ ನಾವು ಓಟ್ಗೋಸ್ಕರ ನಮ್ಮ ಕನ್ನಡತನವನ್ನು ಹರಾಜು ಹಾಕ್ಕೊಳ್ತಾ ಇದ್ದೀವಿ. ಆ ಪಕ್ಷ ಎಲ್ಲವೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಹೊರತಾಗಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದ ಬಗ್ಗೆ ಅಪಾರ ಒಲವನ್ನು ಅವರು ಇಟ್ಕೊಂಡಿದ್ದಾರೆ. ಕನ್ನಡದ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮಾಡಿ, ಅದೇನೇ ಆಗಲಿ ನಮಗೆ ಅದರಿಂದ ತೃಪ್ತಿ ನಿಮಗಿರ್ಬೋದು. ಆದರೆ ಒತ್ತಡಗಳು ಜಾಸ್ತಿ. ಒಂದೇ ದಿನದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅಂತ ಹೇಳಿದ್ರಿ, ಆದರೆ ಸಂಜೆ ಆ ಆದೇಶವನ್ನು ವಾಪಸ್ ತಗೊಂಡ್ರಿ. ಯಾರು ಒತ್ತಡ? ನಮ್ಗೆ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹಿಂದ್ಗಡೆ ಕಾಣದ ಕೈಗಳು ಏನೇನು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಕನ್ನಡದ ಕೆಲಸವನ್ನು ಮಾಡೋದಕ್ಕೆ ಒಂದು ಗಟ್ಟಿಯಾದ ಒಂದು ನೆಲೆಯನ್ನು ಕಂಡುಕೋಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಹೆಜ್ಜೆ ಮುಂದಿಟ್ಟಿದೆ. ಅವರ ಎಲ್ಲ ಈ ಪ್ರಯತ್ನಗಳು ಯಶಸ್ವಿ ಆಗಲಿ ಅಂತ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಾರಾ ಗೈನಡಿಗೆ, ಸಾರಾ ಗೈನಡಿಗೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ. ಎದ್ದೇಳು ಕನ್ನಡಿಗ, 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 ಎದ್ದೇಳು ಕನ್ನಡಿಗ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಸಾರಾ ಗೋವಿಂದರವರಿಗೆ,
ಒಂದು ನಿಮಿಷ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಕನ್ನಡ ಕಟ್ಟುವಂತ ಕೆಲಸಕ್ಕೆ ಮುಂದಾಗಿದೆ. ಈ ಕೆಲಸಕ್ಕೆ ಚಾಲನೆ ನೀಡೋದಕ್ಕೆ ಬಂದು ಏನು ಕನ್ನಡದ ಮಟ್ಟಿಗೆ ಬಹಳ ದೊಡ್ಡ ಹೋರಾಟಗಳನ್ನ ಮಾಡ್ಕೊಂಡು ಬಂದು ರಾಜ್ಕುಮಾರ್ ಅವರ ಸಂಘ ಕಟ್ಟಿಕೊಂಡು ಒಂದ್ ರೀತಿಯಲ್ಲಿ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ಕೊಂಡು ಕನ್ನಡದ ಏನೇ ವಿಚಾರ ಬರಲಿ, ಅದು ಕಾವೇರಿ ಆಗಿರ್ಲಿ, ಇನ್ನಾವುದೋ ಮೇಕೆದಾಟು ಆಗಿರ್ಲಿ, ಮತ್ತೇನೇ ವಿಚಾರ ಇರಲಿ, ಮೊದಲು ಅದಕ್ಕೆ ಪ್ರಾಮಾಣಿಕವಾದ ಧ್ವನಿ ಎಲ್ಲಾದ್ರೂ ಕನ್ನಡದ ವಿಚಾರಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಅದು ಸಾರಾ ಗೋವಿಂದ್ ಸರ್ ಅವರು. ಸೊ ಹಾಗಾಗಿ ಇಂತಹ ಒಬ್ಬ ಪ್ರಾಮಾಣಿಕ ಹೋರಾಟಗಾರರನ್ನ ಕರೆಸಿ ನಾವು ಇವತ್ತು ಕನ್ನಡ ಕಟ್ಟಕ್ಕಂತ ಕೆಲಸಕ್ಕೆ ಚಾಲನೆ ಪಡ್ಕೋತಾ ಇರುವಂತದ್ದು ನಮ್ಮೆಲ್ರಿಗೂ ಬಹಳ ಸಂತೋಷ ಮತ್ತೆ ಹೆಮ್ಮೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದಷ್ಟು ಹಿತನುಡಿಗಳನ್ನ ಆಡಿ ನಮ್ಮೆಲ್ರಿಗೂ ಒಂದು ಸ್ಫೂರ್ತಿಯನ್ನ, ಧೈರ್ಯವನ್ನ ತುಂಬಿ ಚಾಲನೆ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಸಣ್ಣ ಕಿರು ಗೌರವವನ್ನು ಅವರು ಸ್ವೀಕರಿಸಬೇಕು. ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ ನರಸಿಂಹಮೂರ್ತಿ ಅವರು ಮತ್ತೆ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರು ಅದನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸಾರಾ ಗೋವಿಂದರವರಿಗೆ, ಕನ್ನಡ ಹೋರಾಟಗಾರರಾದ ಸಾರಾ ಗೋವಿಂದರವರಿಗೆ.
Thank you. ಶ್ರೀನಿವಾಸ್ ಅವರು ಪಾಪ ಬಹಳಷ್ಟು ಕನ್ನಡ ಹೋರಾಟಗಳನ್ನ ಮಾಡಿಕೊಂಡು ಕನ್ನಡ ಕೆಲಸದಲ್ಲೇ ತೊಡಗಿರುವಂತವ್ರು, ನಮ್ಮ ಪಕ್ಷದ ಬಗ್ಗೆ ಅಪಾರವಾದಂತಹ ಗೌರವ ಇಟ್ಕೊಂಡಿರುವಂತವ್ರು. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ.
ಏನು ಇವತ್ತು ಅಣ್ಣ ಬಂದಿದ್ದಾರೆ, ಕಾಲಿಟ್ಟಿದ್ದಾರೆ. ಇದು ಏನು ಇವತ್ತು ಅಣ್ಣ ಕಾಲಿಟ್ಟಿರೋದು, ಅವತ್ತು ಕರ್ನಾಟಕ ರಕ್ಷಣೆಗೆ ರಘು ಜಾಣಗೆರೆ ವೆಂಕಟರಮಣ ಕೊಟ್ಟರು, ಅದಕ್ಕೆ ಕಾಲಿಟ್ರು. ಒಳ್ಳೆ ದೊಡ್ಡ ಆಲದ ಮರ ಆಗಿ ಬೆಳೀತು. ನಿಮ್ದು KR ಪಕ್ಷ ಅಣ್ಣ ಕಾಲಿಟ್ಟಿದ್ರೆ ಗಳಿಗೆಲೆ ನಿಮ್ದು ದೊಡ್ಡ ಆಲದ ಮರ ತರ ಬೆಳೀಲಿ, ಒಂದು ದೊಡ್ಡ ಫ್ಯಾಕ್ಟರಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ಓಕೆ, ಬರಲ್ಲ
Thank you sir, thank you.
ಬಂಧುಗಳೇ, ತಾವೆಲ್ಲರೂ ನೋಡಿದ್ರಿ ಈಗ ಸಾರಾ ಗೋವಿಂದ್ ಅವರು ಕನ್ನಡದ ಹೆಮ್ಮೆಯ ಹೋರಾಟಗಾರರು. ಅವರು ಇವತ್ತು ನಮ್ಮ ಈ ಒಂದು ಏನು ಕರ್ನಾಟಕ ಸಮಿತಿ ಪಕ್ಷದ ವತಿಯಿಂದ ರಾಜ್ಯವ್ಯಾಪಿ ನಡೆಸಲಾಗ್ತಾ ಇರ್ತಕ್ಕಂಥ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಶಕ್ತಿ ಚೈತನ್ಯ ಪಡೆಯಲು ಅನ್ನುವಂತಹ ಘೋಷವಾಕ್ಯದೊಂದಿಗೆ ನಾವೇನಿವತ್ತು ರಾಜ್ಯವ್ಯಾಪಿ ಒಂದು ಬೃಹತ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಇವತ್ತು ಮುಂದಾಗಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಅವರು ಚಾಲನೆ ಕೊಟ್ಟಿದ್ದು ನಮ್ಮೆಲ್ರಿಗೂ ಬಹಳ ಸಂತೋಷ ಆಯ್ತು. ನಾನು ಈ ಮುಖಾಂತರ ರಾಜ್ಯದ ಜನರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿರ್ತಕ್ಕಂಥ ನಿಜವಾದ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ರಾಜಕಾರಣಿಗಳು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಇವತ್ತು ಪ್ರಾದೇಶಿಕ ಪಕ್ಷ ಅನ್ನೋದು ಕನ್ನಡದಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಏಕೈಕ ಪಕ್ಷ ಪ್ರಾದೇಶಿಕ ಪಕ್ಷ ಅಂತ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಇವತ್ತು ಉಳಿದಂತ ಪಕ್ಷಗಳು ಏನ್ ಮಾಡ್ತಾ ಇದ್ದಾವೆ, ಜನರಿಗೆ ಸಂಬಂಧವೇ ಇಲ್ಲದ, ಜನರ ಬದುಕಿಗೆ, ಜನರ ಭಾವನೆಗಳಿಗೆ ಮತ್ತು ಜನರ ಕಲ್ಯಾಣಕ್ಕೆ ಸಂಬಂಧವಿರದಂತ ಇಲ್ಲದಂತ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಅಂತ ವಿಚಾರಗಳಿಗೆ, ಕ್ಷುಲ್ಲಕ ವಿಚಾರಗಳಿಗೆ ಇವತ್ತು ಮಾಧ್ಯಮಗಳ ಪ್ರಚಾರವನ್ನ ಗಿಟ್ಟಿಸ್ಕೊಂಡು ಇವತ್ತು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಜವಾಗಿ ಕೂಡ ರಾಜ್ಯದ ಒಬ್ಬ ನಿರ್ಗತಿಕ ಪ್ರಜೆಯ ಸಮಸ್ಯೆ ಏನಿದೆ, ಅವನ ಏನು ಬವಣೆಗಳೇನಿದಾವೆ ಅನ್ನೋದನ್ನ ಪತ್ತೆ ಹಚ್ಚಿ ಅದಕ್ಕೆ ಹೋರಾಟ ಮಾಡ್ತಾ ಇರುವಂತ ಪಕ್ಷ. ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ದಿನದಿಂದ ದಿನಕ್ಕೆ ಬೆಳೀತಾ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾದ ಅಡೆತಡೆಗಳನ್ನ, ಅಡ್ಡಿಗಳನ್ನ, ನಮ್ಮನ್ನ ಮಠ ಹಾಕ್ಬೇಕು, ನಮ್ಮನ್ನ ಕೊನೆಗಾಣಿಸ್ಬೇಕು ಅಂತ ಹೇಳಿ ಯಾವ ಮಟ್ಟದ ದೊಡ್ಡ ಪಿತೂರಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಅನ್ನೋದನ್ನ ಪೊಲೀಸರ ಮುಖಾಂತರ, ಅದು ಕೂಡ ಪೊಲೀಸರ ಮುಖಾಂತರ ಇವತ್ತು ಯಾವ ರೀತಿಯಾದಂತಹ ಒಂದು ದೌರ್ಜನ್ಯ ದಬ್ಬಾಳಿಕೆಯನ್ನ ಇವತ್ತು ಆಳುವ ಸರ್ಕಾರಗಳು KRS ಪಕ್ಷದ ಮೇಲೆ ಮಾಡ್ತಾ ಇದ್ದಾವೆ ಅನ್ನೋದನ್ನ ರಾಜ್ಯದ ಜನರು ನೀವೆಲ್ಲ ನೋಡ್ತಾ ಇದ್ದೀರಿ. ಜನಸಾಮಾನ್ಯರಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಂತಹ ಒಂದು ಪಕ್ಷ, ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ತಾ ಇರುವಂತಹ ಪಕ್ಷ, ಜನಸಾಮಾನ್ಯರ ಮೇಲೆ ಆಗ್ತಾ ಇರ್ತಕ್ಕಂತಹ ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಪ್ರಶ್ನೆ ಮಾಡಿ ಇವತ್ತು ಅವರಿಗೆ ನ್ಯಾಯ ಕೊಡಿಸೋದಕ್ಕೆ ಹೋರಾಟ ಮಾಡ್ತಾ ಇರುವಂತಹ ಪಕ್ಷದ ಮೇಲೆ ಇವರು ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಜನರನ್ನ ಜಾಗೃತರನ್ನಾಗಿ ಮಾಡ್ತಾರೆ. ಜನರನ್ನ ದೊಡ್ಡ ಮಟ್ಟದಲ್ಲಿ ಇವತ್ತು ಅನ್ಯಾಯ ದೌರ್ಜನ್ಯದ ವಿರುದ್ಧ ಎತ್ತುಕಟ್ಟುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಅನ್ನುವಂತಹ ಭೀತಿಯಿಂದ ಇವತ್ತು ರಾಜ್ಯ ಸರ್ಕಾರ ಪೊಲೀಸರ ಮುಖಾಂತರ ನಮ್ಮನ್ನ ಏನು ನಮ್ಮ ಕೆಲಸಗಳನ್ನ, ಹೋರಾಟಗಳನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೆ ಇವತ್ತು ಕೈ ಹಾಕಿದೆ. ಇದನ್ನ ರಾಜ್ಯ ಜನ ಗಮನಿಸಬೇಕು. ಆ ನಿಟ್ಟಿನಲ್ಲಿ ನಾವ್ಯಾರು ಒಬ್ಬಂಟಿಗರಲ್ಲ, ನಾವ್ಯಾರು ಒಬ್ಬಂಟಿಗರಾಗಿ ಬಂದು ಹೋರಾಟ ಮಾಡೋದಕ್ಕೆ ಬಂದಿಲ್ಲ. ನಾವು ಒಬ್ಬಂಟಿಗರಾಗಿ ಉಳಿದು ಹೋರಾಟ ಮಾಡಬೇಕು ಅನ್ನೋದು ನಮ್ಗಿಲ್ಲ. ನಾವು ಇವತ್ತು ರಾಜ್ಯದ ಜನರನ್ನ ಸೇರಿಸ್ಕೋಬೇಕು, ರಾಜ್ಯದ ಎಲ್ಲ ಜನರನ್ನ ಒಳಗೊಂಡು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ನಾವು ಎದುರುಗೊಳ್ತಾ ಇರ್ತಕ್ಕಂಥ ದುಷ್ಟರ ಶಕ್ತಿ ಎಷ್ಟು ಅನ್ನೋದು ನಮ್ಗೆ ಅರಿವಿದೆ. ಅವರು ಯಾವ ತರಹದ ನೀಚ ಕೆಲಸಕ್ಕಾದ್ರೂ ಇಳಿದು ಇವತ್ತು ನಮ್ಮ ಹೋರಾಟಗಳನ್ನ ಹತ್ತಿಕ್ಕುವಂತ ಕೆಲಸಕ್ಕೆ ಮುಂದಾಗ್ತಾರೆ ಅನ್ನುವಂತಹ ನಮ್ಗೆ ಅರಿವಿತ್ಕೊಂಡು ನಾವು ಈ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ KRS ಪಕ್ಷದ ಯಾರೋ 100 ಜನ, 500 ಜನ, 1000 ಜನ ಈ ರಾಜ್ಯವನ್ನ ಶುದ್ಧಿ ಮಾಡೋದಕ್ಕಾಗಲ್ಲ. ಅವಾಗ್ಲೇ ಸಾರಾ ಗೋವಿಂದ್ ಸರ್ ಹೇಳ್ತಾ ಇದ್ರು, ದಶಕಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ ಕನ್ನಡ ವಿಚಾರಕ್ಕೆ, ಕನ್ನಡಿಗರೇ ಸಾರ್ವಭೌಮರಾಗಬೇಕು, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರಾಗಬೇಕು ಅಂತೇಳಿ ರಾಜ್ಕುಮಾರ್ ಅವರಿಂದ ಹಿಡಿದು ಇಲ್ಲಿ ತನಕ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ. ಆದ್ರೆ ಆಗ್ತಾ ಇಲ್ಲ, ಅದು ಈ ಭ್ರಷ್ಟ ನೀಚ ರಾಜಕಾರಣಿಗಳಿಂದ ಆಗ್ತಾ ಇಲ್ಲ ಅಂತ. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾರೋ KRS ಪಕ್ಷದವರು 500 ಜನ, 1000 ಜನ ಇಡೀ ರಾಜ್ಯವನ್ನ ಕಟ್ಬಿಡ್ತೀವಿ, ಉಳಿಸ್ಬಿಡ್ತೀವಿ ಅನ್ನೋದು ನಮ್ಮ ಭ್ರಮೆ ಅಲ್ಲ. ಆದರೆ ನಾವು ಆ ಕೆಲಸವನ್ನ ಮಾಡ್ಲೇಬೇಕಾಗಿದೆ. ನಾವು ಇದನ್ನ ನಾವು ಗುರಿಯನ್ನ ಮುಟ್ಲೇಬೇಕಾಗಿದೆ. ಕನ್ನಡಿಗರ ಪಾಲಿಗೆ ಒಂದು ಸದೃಢವಾದಂತಹ ಪ್ರಾದೇಶಿಕ ಪಕ್ಷವನ್ನ ನಾವು ಕಟ್ಟಲೇಬೇಕಾಗಿದೆ. ಅದು ಯಾವಾಗ ಸಾಧ್ಯ ಆಗುತ್ತೆ?
ರಾಜ್ಯದ ಜನರು ನೀವು ಬಂದಾಗ ನೀವು ಇವತ್ತು ಏನು ಕನ್ನಡಕ್ಕೆ ಆಗ್ತಾ ಇರುವಂತಹ ಅನ್ಯಾಯ, ಕನ್ನಡದ ಮೇಲೆ ಆಗ್ತಾ ಇರುವಂತಹ ಮಲತಾಯಿ ಧೋರಣೆ, ಕನ್ನಡಕ್ಕೆ ಆಗ್ತಾ ಇರುವಂತಹ, ಕನ್ನಡಿಗರಿಗೆ ಆಗ್ತಾ ಇರುವಂತಹ ದೌರ್ಜನ್ಯ ದಬ್ಬಾಳಿಕೆಗಳು, ಮತ್ತೆ ಕನ್ನಡಿಗರ ಮೇಲೆ ಪಿತೂರಿ ಮಾಡುವಂತಹ ಬೇರೆ ರಾಜ್ಯದ ಜನರಿಗೆ ಯಾವ ರೀತಿಯಾದಂತಹ ಬೆಂಬಲ ಸಹಕಾರವನ್ನ ರಾಜಕೀಯ ಪಕ್ಷಗಳು, ಇವತ್ತಿನ ಆಡಳಿತ ಪಕ್ಷಗಳು ನೀಡ್ತಾ ಇದ್ದಾವೆ ಅನ್ನೋದನ್ನ ರಾಜ್ಯದ ಜನರು ದಿನಾ ದಿನ ನೀವು ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ. ಇದಕ್ಕೆ ಯಾವಾಗ ಕಡಿವಾಣ ಹಾಕೋದು? ಯಾರು ಕಡಿವಾಣ ಹಾಕೋದು? ನಾವೆಲ್ಲರೂ ಸೇರಿ ಕಡಿವಾಣ ಹಾಕ್ಬೇಕು. ನಾವೆಲ್ಲರೂ ಸೇರಿ ಇದಕ್ಕೆ ಇಂತಹ ಒಂದು ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ನಾವೆಲ್ಲರೂ ಇವತ್ತು ಧ್ವನಿಯಾಗಿ ಕೆಲಸ ಮಾಡಬೇಕು. ಹಾಗಾಗಿ ಕನ್ನಡಿಗರೇ ಎದ್ದೇಳಿ, ಎದ್ದೇಳು ಕನ್ನಡಿಗ, ನೀನು ಮುಂದೆ ಬಾ. ನೀನು ಮಲಗಿದ್ರೆ ಇವರು ನಮ್ಮನ್ನ ಶಾಶ್ವತವಾಗಿ ಮಲಗಿಸ್ಬಿಡ್ತಾರೆ. ಇವತ್ತು ಈಗಾಗಲೇ ರಾಜಕಾರಣ ಅಂತ ಅಂದ್ರೆ ಬಿಸ್ನೆಸ್ ಮ್ಯಾನ್ಗಳಿಗೆ ರಾಜಕಾರಣ ಅಂತ ಆಗಿದೆ. ಸರಿ, ಬಿಸ್ನೆಸ್ ಮ್ಯಾನ್ಗಳು ಇವತ್ತು ರಾಜಕಾರಣ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ಬಿಟ್ಟು ಸುಮ್ಮನೆ ಇರೋದಾ? ಇವತ್ತೇ ನಮ್ಮ ಮೇಲೇನೆ ಸಾವಿರಾರು ಸಂಖ್ಯೆಯಲ್ಲಿ ಈ ದೇಶಕ್ಕೆ, ಈ ನಾಡಿಗೆ ಎದೆ ಕೊಟ್ಟು ಹೋರಾಟ ಮಾಡೋದಕ್ಕೆ, ನಮ್ಮ ಪ್ರಾಣವನ್ನಾದ್ರೂ ತ್ಯಾಗ ಮಾಡಿ ಹೋರಾಟ ಮಾಡ್ತೀನಿ ಅಂತ ಮುಂದೆ ಬಂದಿರುವಂತ KRS ಪಕ್ಷದ ಸೈನಿಕರ ಮೇಲೆ ತಮ್ಮ ಪುಂಡಾಟವನ್ನ ಪೊಲೀಸರ ಮುಖಾಂತರ ಈ ಸರ್ಕಾರ ತೋರುತ್ತೆ ಅಂದ್ರೆ ಜನಸಾಮಾನ್ಯರ ಬದುಕೇನ್ರಪ್ಪ? ಜನಸಾಮಾನ್ಯರನ್ನ ಎಲ್ಲಿ ಬಿಡ್ತಾರೆ ಇವರು? ಜನಸಾಮಾನ್ಯರಾಗ್ತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗೆ ಎಲ್ಲಿ ನ್ಯಾಯ ಸಿಗುತ್ತೆ? ಅದಕ್ಕೆ ನೀವು ದಯವಿಟ್ಟು ಬನ್ನಿ, KRS ಪಕ್ಷ ಸೇರಿ, ಹೆದರ್ಬೇಡಿ. ನಮ್ಮ ಪೂರ್ವಜರು ನಮ್ಮ ಹಾಗೆ ಇವತ್ತಿನ ಜನರಾಗಿ ಹೇಡಿಗಳಾಗಿರ್ಲಿಲ್ಲ, ಮೂರ್ಖರಾಗಿರ್ಲಿಲ್ಲ. ಅವರು ಧೀರರಾಗಿದ್ರು, ಶೂರರಾಗಿದ್ರು. ನಮ್ಮ ಪೂರ್ವಜರು ಧೀರರು, ಶೂರರು ಆಗಿದ್ದ ಕಾರಣಕ್ಕಾಗಿ ನಮಗೆ ಬ್ರಿಟಿಷ್ ಅವರು ಏನು ನಮ್ಮದು ಸೂರ್ಯನೇ ಮುಳುಗದ ನಾಡು, ಸೂರ್ಯನೇ ಮುಳುಗದ ನಾಡು ಅಂತ ಹೇಳ್ಕೊಂಡು ಮೆರಿತಾ ಇದ್ದಂತ ಬ್ರಿಟಿಷ್ ಅವರು ಎದ್ದನ ಬಿದ್ದನು ಅಂತ ಓಡೋಗಿದ್ದು ನಮ್ಮ ನಾಡಲ್ಲಿ, ನಮ್ಮ ದೇಶದಲ್ಲಿ ಇದ್ದಂತ ಶೂರರು, ಧೀರರ ಕಾರಣಕ್ಕಾಗಿ. ಏಡಿಗಳಿಗೆ ಏನೂ ಸಿಗೋಲ್ಲ ಇವತ್ತು, ಏಡಿಗಳಾಗಿದ್ರೆ ಏನೂ ಸಿಗಲ್ಲ ಇವತ್ತು. ಹಾಗಾಗಿ ದಯವಿಟ್ಟು ಮತ್ತೊಮ್ಮೆ ನಾವು ನಮ್ಮ ಪೂರ್ವಜರು ಇದ್ದ ತೋರಿದಂತಹ ಧೈರ್ಯ, ತ್ಯಾಗ, ಬಲಿದಾನ, ಪರಿಶ್ರಮವನ್ನ ಈ ಭ್ರಷ್ಟ, ನೀಚ, ದುರುಳ ರಾಜಕಾರಣಿಗಳಿಂದ ಪಡ್ಕೊಳ್ಳೋದಕ್ಕಾಗಿ ಮತ್ತೊಮ್ಮೆ ಹೋರಾಟವನ್ನ ಮಾಡಬೇಕಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮದ ಮಾದರಿಯಲ್ಲಿ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಅವರ ಸ್ಫೂರ್ತಿ ಚೈತನ್ಯದಲ್ಲಿ ನಾವು ಈ ಹೋರಾಟವನ್ನ ಮುಂದುವರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪುಣ್ಯ, ಈ ನಾಡಿನ ಪುಣ್ಯ, ರವಿ ಕೃಷ್ಣಾರೆಡ್ಡಿ ಅಂತಹ ಒಬ್ಬ ಧೈರ್ಯವಂತ, ವಿದ್ಯಾವಂತ, ಈ ನಾಡಿನ ಸಹಸ್ರಾರು ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಪ್ರಾಮಾಣಿಕ ನಾಯಕರು ಇವತ್ತು ನಮ್ಮ ಪಾಲಿಗೆ ಸಿಕ್ಕಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಏನು ಆಶೀರ್ವಾದದಲ್ಲಿ ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ರಾಜ್ಯಾದ್ಯಂತ ಬಲಗೊಳಿಸುವಂತಹ ಕೆಲಸವನ್ನ ನಾವಿವತ್ತು ಮಾಡಬೇಕಾಗಿದೆ. ಹಾಗಾಗಿ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ನಿಮ್ಮ ಊರಿಗೆ, ನಿಮ್ಮೂರಿಗೆ, ನಿಮ್ ಜಿಲ್ಲೆಗೆ ನಾವಿವತ್ತು ಬರ್ತಾ ಇದ್ದೀವಿ. ಬನ್ನಿ, ಪಕ್ಷಕ್ಕೆ ಸೇರ್ಕೊಳ್ಳಿ. ನಮಗೆ ಕೆಲಸ ಮಾಡಬೇಡಿ. ನಾನಾಗ್ಲೇ ಹೇಳಿದ್ನಲ್ಲ, KRS ಪಕ್ಷಕ್ಕೆ ಬಂದು ನೀವು ಏನು ಕೆಲಸ ಮಾಡೋದು ಬೇಕಿಲ್ಲ.
ನೀವು KRS ಪಕ್ಷಕ್ಕೇನು ಕೆಲಸ ಮಾಡೋದು ಬೇಕಿಲ್ಲ, KRS ಪಕ್ಷನೇ ನಿಮ್ಮದು. ಇಲ್ಲಿ ಯಾವೊಂದು ಪಕ್ಷ ಅಲ್ಲ ಇದು. ನೀವು ಬಂದಿಲ್ಲಿ ಕೆಲಸ ಮಾಡಿ ಚಾಕ್ರಿ ಮಾಡೋದಕ್ಕೆ. ನೀವು ಬಂದು KRS ಪಕ್ಷಕ್ಕೆ ಬಂದು ಈ ಪಕ್ಷದಲ್ಲಿ ಶಕ್ತಿಯನ್ನ, ಚೈತನ್ಯವನ್ನ ಪಡ್ಕೊಂಡು ನಿಮ್ಮ ಬದುಕನ್ನ ಇನ್ನೊಬ್ಬರು ಯಾರಿಗೋ ಒಬ್ಬರಿಗೆ ಅಡ ಇಟ್ಟು ಬದುಕುವಂತಹ ಗುಲಾಮಗಿರಿ ಬದುಕಿನಿಂದ ಹೊರಬರೋದಕ್ಕೆ ಬೇಕಾಗಿರುವಂತಹ ಶಕ್ತಿ ಚೈತನ್ಯವನ್ನ ಪಡ್ಕೊಳ್ಳಿ ಅಂತೇಳಿ ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ. ದಯಮಾಡಿ ಆ ನಿಟ್ಟಿನಲ್ಲಿ ರಾಜ್ಯದ ಜನರು ಬೆಂಬಲಿಸ್ತೀರಾ? ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು KRS ಪಕ್ಷಕ್ಕೆ ಬರ್ತೀರಾ, ಸೇರ್ತೀರಾ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವು ಇವತ್ತು ಈ ಯಾತ್ರೆಯನ್ನ, ಈ ಅಭಿಯಾನವನ್ನ ನಾವು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ನವೆಂಬರ್ ತಿಂಗಳಲ್ಲಿ ಕನ್ನಡಿಗರ ಪಾಲಿನ ಏಕೈಕ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ KRS ಪಕ್ಷ ರಾಜ್ಯದಲ್ಲಿ ಕನ್ನಡದ ವಿಚಾರಕ್ಕಾಗಿ ಒಂದು ನಿರ್ಣಾಯಕ ಹೋರಾಟವನ್ನ ರಾಜ್ಯದಲ್ಲಿ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದೀವಿ. ಸಿದ್ಧತೆ ನಡೀತಾ ಇದೆ. ಈಗಾಗಲೇ ಸಾರಾ ಗೋವಿಂದ್ ಸರ್ ಆಗಿ ಬಂದಂತವರು ಏನು ಪ್ರಾಮಾಣಿಕ ಕನ್ನಡದ ಕಟ್ಟಾಳುಗಳಿದ್ದಾರೆ, ಅವರನ್ನೆಲ್ಲ ಸೇರಿಸಿಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಸಹಕಾರದಲ್ಲಿ, ಸಹಭಾಗಿತ್ವದಲ್ಲಿ ನಾವು ಕನ್ನಡವನ್ನ ಉಳಿಸುವಂತಹ ಕೆಲಸವನ್ನ ನವೆಂಬರ್ 1ನೇ ತಾರೀಕಿಂದ ಕರ್ನಾಟಕದಲ್ಲಿ ಮಾಡ್ತೀವಿ. ಹಾಗಾಗಿ ಆ ವಿಚಾರಕ್ಕೆ ಇವತ್ತು ಕನ್ನಡಿಗರನ್ನೆಲ್ಲ ಒಗ್ಗೂಡಿಸುವಂತ ಕೆಲಸವನ್ನ ಈ ರ್ಯಾಲಿ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯದ ಜನರು ಕರ್ನಾಟಕ ಸಮಿತಿ ಪಕ್ಷವನ್ನ ಬೆಂಬಲಿಸಬೇಕು, ಸದಸ್ಯರಾಗಬೇಕು. ಜನರಿಂದನೇ ನಡೀತಾ ಇರುವಂತಹ, ಜನರ ದೇಣಿಗೆಯಲ್ಲೇ ನಡೀತಾ ಇರುವಂತಹ ಈ ಪಕ್ಷಕ್ಕೆ ನೀವು ದೇಣಿಗೆಯನ್ನು ಕೂಡ ನೀಡಿ ಬೆಂಬಲಿಸಬೇಕು. ಏನಿವತ್ತು ನಡೀತಾ ಇರುವಂತಹ ರಾಜ್ಯದಲ್ಲಿ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳಿಗೆ ನಾವೆಲ್ಲರೂ ಸೇರಿ ತಿಲಾಂಜಲಿ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ನೀವು KRS ಪಕ್ಷಕ್ಕೆ ಸೇರುವುದ್ರ ಮುಖಾಂತರ ಅಂತ ಹೇಳಿ ನೀವೆಲ್ಲರೂ ಇದನ್ನ, ಈ ಒಂದು ಯಾತ್ರಾವನ್ನ, ಈ ಒಂದು ಅಭಿಯಾನವನ್ನ ಬೆಂಬಲಿಸ್ತೀರಾ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಯಾತ್ರೆಯನ್ನ ಮಾಡ್ತಾ ಇದೀವಿ. ಇಷ್ಟನ್ನ ಹೇಳ್ತಾ ಸರಿ ಆಯ್ತು, ಇಷ್ಟನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ.
ಘೋಷಣೆಗಳಿಗೆ ಹೋಗೋಣ.
ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘುಪತಿ ಭಟ್ರು ಈ ವಿಚಾರವಾಗಿ ಒಂದಷ್ಟು ಘೋಷಣೆಗಳನ್ನ ಕೂಗಬೇಕು ಅಂತ ನಾನು ಕೇಳ್ಕೊತೀನಿ. Thank you.
ಈಗ ನಾನು ಘೋಷಣೆಗಳು ಹೇಳ್ತೀನಿ, ನೀವೆಲ್ಲರೂ KRS ಪಕ್ಷ ಸೇರು ಬಾ ಅಂತ ಹೇಳ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಶಕ್ತಿ ಚೈತನ್ಯ ಪಡೆಯು ಬಾ, ಬಡವರಿಗೆ ಸಹಾಯ ಮಾಡು ಬಾ, ಅಸಹಾಯಕರಿಗೆ ನ್ಯಾಯ ಕೊಡಿಸು ಬಾ, ನಿನ್ನ ಊರಿಗೆ, ತಾಲೂಕಿಗೆ, ಜಿಲ್ಲೆಗೆ ನಾಯಕತ್ವ ಕೊಡಲು ಬಾ, ನಾಡಿನ ಯುವಕರಿಗೆ, ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಿಸಲು ಬಾ, ಪ್ರಾಮಾಣಿಕ ರಾಜಕಾರಣ ಮಾಡಲು ಬಾ, ಕುವೆಂಪುರವರ ಸರ್ವೋದಯ ಕರ್ನಾಟಕ ಕಟ್ಟಲು ಬಾ, ಬಸವಣ್ಣವರ ಕಲ್ಯಾಣ ಕರ್ನಾಟಕ ಕಟ್ಟಲು ಬಾ. ಕನ್ನಡದ ಅಸ್ಮಿತೆ ಉಳಿಸಲು ಬಾ. ಕನ್ನಡವನ್ನು ಬೆಳೆಸಲು ಬಾ. ಲಂಚ ಮುಕ್ತ ಕರ್ನಾಟಕ ಕಟ್ಟಲು ಬಾ. ಕರ್ನಾಟಕವನ್ನು ಭ್ರಷ್ಟಾಚಾರ ಮುಕ್ತ ಮಾಡಲು ಬಾ. ಎಲ್ಲರ ಅಭಿವೃದ್ಧಿ ಸಮೃದ್ಧ ಕರ್ನಾಟಕ ಕಟ್ಟಲು ಬಾ. ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ರಘು ಜಾಣಗರ್ ಅವರಿಗೆ, ಲಿಂಗೇಗೌಡರಿಗೆ, KRS ಪಕ್ಷದ ವೀರ ಸೈನಿಕರಿಗೆ.